ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಸೋಮವಾರ ನರಕ ಚತುರ್ದಶಿ, ವಿಶೇಷವಾದಂತಹ ಮಹಾಪರ್ವ ಪುಣ್ಯಕಾಲ. ಶ್ರೀಕೃಷ್ಣ ನರಕಾಸುರನನ್ನು ಸಂಹಾರ ಮಾಡಿರ್ತಕ್ಕಂಥ ದಿನ. ಲೋಕಕಂಟಕರನ್ನು ಸಂಹಾರ ಮಾಡೋದಕ್ಕೆ ಭಗವಂತ ಗ್ಲಾನಿರ್ಭವತಿ ಭಾರತಃ ಅಂತ ಹೇಳಿ ಅರ್ಜುನನಿಗೆ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಅಂದರೆ ನಾನು ಯಾರು ಎಲ್ಲಿ ಅಧರ್ಮ ಇರುತ್ತೆ ಆಗ ನಾನು ಸಂಹಾರ ಮಾಡಲಿಕ್ಕೆ ನಾನೇ ಸ್ವಯಂ ಬರ್ತೀನಿ ಅಂತ ಅವನು ಭಗವದ್ಗೀತೆಯಲ್ಲಿ ತಾನೇ ಹೇಳ್ಕೊಂಡಿದ್ದಾನೆ. ಅದೇ ರೀತಿಯಾಗಿ ಅನೇಕ ದುಷ್ಟರುಗಳನ್ನು ಸಂಹಾರ ಮಾಡ್ತಾನೆ. ಹೀಗೆ ಲೋಕಕಂಟಕನಾದಂತಹ ನರಕಾಸುರ ಅವನು ತನ್ನ ಮಗನೇ, ಭೂಮಿಯಿಂದ ಹುಟ್ಟಿರ್ತಕ್ಕಂಥ ಮಗ, ಆದರೂ ಕೂಡ ಅವನು ಲೋಕಕಂಟಕನಾಗಿದ್ದಾನೆ ಅಂತ ಹೇಳಿ ಅವನನ್ನು ಸಂಹಾರ ಮಾಡ್ತಾನೆ. ಈ ದಿನ ತುಂಬ ವಿಶೇಷ ನಮಗೆ. ಕಾರಣ, ಭಗವಂತ ಆ ದಿನ ನರಕಾಸುರನನ್ನು ಸಂಹಾರ ಮಾಡುವಾಗ ತೈಲಾಭ್ಯಂಗ ಮಾಡಿ ಮಂಗಳ ಸ್ನಾನವನ್ನು ಮಾಡಿ ಹೋಗಿ ಸಂಹಾರ ಮಾಡ್ತಾನೆ ಲೀಲಾಜಾಲವಾಗಿ. ಅದು ಅಷ್ಟು ಅವನಿಗೆ ಅದು ಕಷ್ಟವೇ ಅಲ್ಲ, ಕಷ್ಟದ ಕೆಲಸವೇ ಅಲ್ಲ. ಅವನು ಮಾನಸಿಕವಾಗಿ ಸಂಕಲ್ಪ ಮಾಡಿಕೊಂಡ್ರೆ ಆ ಕೆಲಸ ಮಾಡ್ತಕ್ಕಂಥ ಸ್ವಾಮಿ ಅವನು. ಅಂತಹ ಸ್ವಾಮಿ ತೈಲಾಭ್ಯಂಗವನ್ನು ಮಾಡಿ ಮಂಗಳ ನೀರಾಜನದಿಂದ ಅವನು ಸ್ತುತಿ ಮಾಡಿಸ್ಕೊಂಡು ಹೋಗಿ ನರಕಾಸುರನನ್ನು ಸಂಹಾರ ಮಾಡ್ತಾನೆ. ಇನ್ನು ಆ ದಿನ ಹದಿನಾರು ಸಾವಿರ ಹೆಣ್ಣು ಮಕ್ಕಳನ್ನು, ಒಂದು ರಾಜ ಕುಮಾರಿಯರನ್ನು ಬಂಧನದಿಂದ ಮೋಚನಗೊಳಿಸ್ತಾನೆ. ಹಾಗಾಗಿ ನಮಗೂ ಕೂಡ ಸಂಸಾರ ಬಂಧನದಿಂದ ಅವನು ಮೋಚನೆಗೊಳಿಸಿ ನಮಗೆ ಸಂಪತ್ತು ಐಶ್ವರ್ಯವನ್ನು ಇಹದಲ್ಲಿ ಕೊಡ್ತಾನೆ ಅಂತ ತೋರಿಸ್ಲಿಕ್ಕೋಸ್ಕರ ನಮಗೆ ಲೋಕಕಂಟಕರ, ನಮಗೇನು ಕಂಟಕ ಇದೆ ಆ ಕಂಟಕವನ್ನು ಪರಿಹಾರ ಮಾಡ್ತಾನೆ ಅನ್ನೋ ಒಂದು ಸಾದೃಶ್ಯಕ್ಕೆ ನಾವು ಈ ದಿನ ವಿಶೇಷವಾಗಿ ಈ ಅನುಸಂಧಾನಪೂರ್ವಕ ಕೃಷ್ಣನಿಗೆ ವಿಜೃಂಭಣೆಯಿಂದ ಪೂಜೆಯನ್ನು ಮಾಡಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಮೊದಲು ಕೃಷ್ಣನಿಗೆ ತೈಲಾಭ್ಯಂಗವನ್ನು ಮಾಡಿಸ್ಬೇಕು. ವಿಶೇಷವಾಗಿ ಅಭಿಷೇಕ ನೀರಾಜನಗಳಿಂದ ಅವನನ್ನು ತೃಪ್ತಿಪಡಿಸಿ ಅವನ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು. ಆನಂತರದಲ್ಲಿ ಅದೇ ಎಣ್ಣೆಯಿಂದ ಮನೆ ಮಂದಿ ಎಲ್ ಎಲ್ಲರನ್ನ ಕೂಡಿಸಿ ತುಂಬ ಶಾಸ್ತ್ರೋಕ್ತವಾಗಿ ಎಣ್ಣೆಯನ್ನು ಭಗವಂತನಿಗೆ ಸಮರ್ಪಣೆ ಮಾಡಿರ್ತೀವಿ. ಎಣ್ಣೆ ಸಿಗೆ ಪುಡಿ ಅದನ್ನು ತಗೊಂಡು ಒಬ್ಬ ಮುತ್ತೈದೆಯಿಂದ, ಮನೆಯ ಹಿರಿಯರಿಂದ ಎಲ್ಲರೂ ಎಣ್ಣೆಯನ್ನು ಹಚ್ಚಿಸ್ಕೊಳ್ಬೇಕು. ದೇವರಿಗೆ ನಿವೇದನೆ ಮಾಡಿರ್ತಕ್ಕಂಥ ಆ ಎಣ್ಣೆಯನ್ನು ತಗೊಂಡು ಬಂಗಾರದ ಉಂಗುರ ಅಥವಾ ಗರಿಕೆಯಿಂದ ಅಥವಾ ಒಂದು ಹೂವಿನಿಂದ ಯಾರು ತುಳಿದೇ ಇರ್ತಕ್ಕಂಥ ಜಾಗದಲ್ಲಿ ಮೊದಲು ಎಂಟು ಅಷ್ಟ ಚಿರಂಜೀವಿಗಳಿಗೆ ನಾವು ಎಣ್ಣೆಯನ್ನು ಸಮರ್ಪಣೆ ಮಾಡಬೇಕು. ಇದು ಕೂಡ ತಾರತಮ್ಯ ಭಾವದಲ್ಲೇ ಹೇಳಬೇಕು. ಯಾವುದೋ ಬೇರೆ ಮಂತ್ರ ಇದೆ, ಅದೆಲ್ಲ ತಾರತಮ್ಯ ಇಲ್ಲ. ತಾರತಮ್ಯಾನುಸಾರ ವ್ಯಾಸಃ ಪರಶುರಾಮಶ್ಚ ಹನುಮಾನ್ ದ್ರೋಣಜಃ ಕೃಪಃ ಮಾರ್ಕಂಡೇಯೋ ಬಲೀಂದ್ರಶ್ಚ ಅಷ್ಟಮಸ್ತು ವಿಭೀಷಣಃ ಅಂತ ಹೇಳಿ ಈ ಮಂತ್ರವನ್ನು ಹೇಳಿ ಮೊದಲು ವ್ಯಾಸರು, ವೇದವ್ಯಾಸರು, ನಂತರ ಪರಶುರಾಮ ದೇವರು, ನಂತರ ಹನುಮಂತ ದೇವರು, ನಂತರ ದ್ರೋಣಜಃ ಅಂದರೆ ಅಶ್ವತ್ಥಾಮಾಚಾರ್ಯರು ಅಂದರೆ ರುದ್ರಾಂಶರವರು, ನಂತರ ಕೃಪಾ ಕೃಪಾಚಾರ್ಯರು, ನಂತರ ಮಾರ್ಕಂಡೇಯರು, ನಂತರ ಬಲೀಂದ್ರರು, ನಂತರ ವಿಭೀಷಣ. ಹೀಗೆ ಎಂಟು ಜನಕ್ಕೆ ನಾವು ತಾರತಮ್ಯಾನುಸಾರವಾಗಿ ಈ ಮಂತ್ರವನ್ನು ಹೇಳಿ ಮೊದಲು ಎಣ್ಣೆಯನ್ನು ಅವರಿಗೆ ಹಚ್ಚಬೇಕು. ಅನಂತರ ಆ ಎಣ್ಣೆಯನ್ನು ತಗೊಂಡು, ಅಂದರೆ ಮತ್ತೆ ಉಳಿದ ಎಣ್ಣೆಯನ್ನು ತಗೊಂಡು ಮನೆ ಮಂದಿಗೆಲ್ಲ ಈ ಶ್ಲೋಕವನ್ನೇ ಹೇಳ್ತಾ ಎಲ್ಲರಿಗೂ ಅಭ್ಯಂಜನವನ್ನು ಅಂದರೆ ಎಣ್ಣೆಯನ್ನು ಹಚ್ಚಬೇಕು.
ವ್ಯಾಸಃ ಪರಶುರಾಮಶ್ಚ ಹನುಮಾನ್ ದ್ರೋಣಜಃ ಕೃಪಃ ಮಾರ್ಕಂಡೇಯೋ ಬಲೀಂದ್ರಶ್ಚ ಅಷ್ಟಮಸ್ತು ವಿಭೀಷಣಃ ಅಂತ ಶ್ಲೋಕವನ್ನು ಹೇಳಿ ಎಲ್ರಿಗೂ ಎಣ್ಣೆ ಹಚ್ಚೋದು ಒಂದು ಸಂಪ್ರದಾಯ ಬಂದಿದೆ. ಹೀಗೆ ಪ್ರತಿಯೊಬ್ಬರಿಗೂ ಎಣ್ಣೆಯನ್ನು ಹಚ್ಚಿ ಎಲ್ಲರೂ ಆರತಿಯನ್ನು ಮಾಡಿಸ್ಕೊಂಡು ಆ ದಿನ ವಿಶೇಷವಾಗಿ ಸಂತೋಷದಿಂದ ಇರಬೇಕು. ಎಣ್ಣೆ ಹಚ್ಕೊಂಡು ಹಿರಿಯರಿಗೆ ನಮಸ್ಕಾರವನ್ನು ಮಾಡಬಾರ್ದು. ಸ್ನಾನ ಎಲ್ಲ ಆದ ನಂತರ, ಅಭ್ಯಂಜನ ಆದ ನಂತರ ಎಲ್ಲರಿಗೂ ನಮಸ್ಕಾರವನ್ನು ಮಾಡಬೇಕು. ಇನ್ನು ಎಣ್ಣೆ ಶಾಸ್ತ್ರ ಮಾಡುವಾಗ ಮನೆಯಲ್ಲಿ ಹೊಸಲಿನ ಮುಂದೆ, ದೇವರ ಮುಂದೆ, ತುಳಸಿ ಮುಂದೆ ಕಡ್ಡಾಯವಾಗಿ ಎರಡೆರಡು ದೀಪಗಳನ್ನು ಹಚ್ಚಿಟ್ಟಿರಬೇಕು. ಈ ದಿನ ವಿಶೇಷವಾಗಿ ಮಹಾಲಕ್ಷ್ಮೀ ದೇವಿ ಎಣ್ಣೆಯಲ್ಲಿ ಬಂದು ಸನ್ನಿಹಿತಳಾಗಿರ್ತಾಳೆ. ಬಿಸಿನೀರಿನಲ್ಲಿ ಗಂಗಾದೇವಿ ಸನ್ನಿಹಿತಳಾಗಿರ್ತಾಳೆ. ಯಾರು ಈ ದಿನ ಬಿಸಿನೀರಿನಿಂದ ಅಭ್ಯಂಜನ ಸ್ನಾನವನ್ನು ಮಾಡ್ತಾರೋ ಅವರಿಗೆ ಯಮಲೋಕದ ದರ್ಶನ ಆಗೋದಿಲ್ಲ ಅಂತ ಹೇಳಿ ಪದ್ಮಪುರಾಣದಲ್ಲಿ ಹೇಳ್ತಾರೆ. ಈ ದಿನ ಹಿರಿಯರು, ಯತಿಗಳು, ವಿಧವೆಯರು, ಬ್ರಹ್ಮಚಾರಿಗಳು, ಗೃಹಸ್ಥರು ಸರ್ವರು ಪ್ರತಿಯೊಬ್ಬರೂ ಕೂಡ ತೈಲಾಭ್ಯಂಗವನ್ನು ಮಾಡಲೇಬೇಕು ಅಂತ ಕಡ್ಡಾಯವಾಗಿ ಹೇಳಿದ್ದಾರೆ. ಯಾರು ಮಾಡಲ್ವೋ ಅವರಿಗೆ ಅನರ್ಥಗಳು ಆಗತ್ತೆ ಅಂತ ಕೂಡ ಇದರಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇನ್ನು ಈ ದಿನ ಹೊಸ ಬಟ್ಟೆಯನ್ನೇ ಹಾಕ್ಕೊಳ್ಬೇಕು ಅಂತ ಕೂಡ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇನ್ನು ಈ ದಿನ ನರ ರಮಾದೇವಿ ಶಯನದಿಂದ ಎದ್ದೇಳ್ತಾಳೆ ಲಕ್ಷ್ಮೀದೇವಿ. ಅವಳಿಗೆ ನಾವು ಶಾಸ್ತ್ರೋಕ್ತವಾಗಿ ಲಕ್ಷ್ಮೀದೇವಿಯ ಪೂಜೆಯನ್ನು ಮಾಡಿ ಆರತಿಯನ್ನು ಮಾಡಲೇಬೇಕು. ಇನ್ನು ಸ್ನಾನ ಮಾಡುವಾಗ ಪ್ರತಿಯೊಬ್ಬರೂ ಕೂಡ ಒಂದೊಂದು ಉತ್ತರಾಣಿ ಕಡ್ಡಿಯನ್ನು ಇಟ್ಕೊಳ್ಬೇಕು. ಉತ್ತರಾಣಿ ಕಡ್ಡಿಯಿಂದ ತಲೆಯನ್ನು ಮೂರು ಸುತ್ತು ಸುತ್ಕೊಳ್ಬೇಕು. ಸೀತಾಲೋಷ್ಟ ಸಮಾಯುಕ್ತ ಸಂಕಟ ದಳಾನ್ವಿತ ಹರ ಪಾಪ ಅಪಮಾರ್ಗ ಭ್ರಾಮ್ಯಮಾಣ ಪುನಃ ಪುನಃ ಅಂತ ಈ ಮಂತ್ರವನ್ನು ಹೇಳಿ ನಾವು ಉತ್ತರಾಣಿ ಕಡ್ಡಿಯಿಂದ ನಿವಾಳಿಸಿಕೊಂಡಾಗ ನಮಗೆ ನರಕದ ಬಾಧೆ ತಪ್ಪತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಿಂದಿನ ದಿನ ನಾವು ಯಾವ ನೀರನ್ನು ಪೂಜೆ ಮಾಡಿರ್ತೀವಿ, ಗಂಗಾದೇ ಗಂಗಾದೇವಿಯನ್ನು ಆವಾಹನೆ ಮಾಡಿ ವರುಣದೇವರ ಸಹಿತ ಅದೇ ನೀರನ್ನು ಅದಕ್ಕೆ ಐದು ಬಗೆಯ ತೊಗಟೆಗಳನ್ನು ಹಾಕಿ ಕುದಿಸಿ ಅದೇ ನೀರನ್ನು ನಾವು ನಾವು ಸ್ನಾನ ಮಾಡ್ತಕ್ಕಂಥ ಬಕೆಟ್ಗೆ ಹಾಕ್ಕೊಂಡು ಸ್ನಾನವನ್ನು ಮಾಡಬೇಕು. ಎಲ್ಲರಿಗೂ ಆ ನೀರನ್ನು ಹಾಕಲೇಬೇಕು. ಈ ತೈಲದಲ್ಲಿ ಬ್ರಾಹ್ಮಿ ತೈಲ ತುಂಬ ವಿಶೇಷ. ಬ್ರಾಹ್ಮಿ ತೈಲ ಸಿಗತ್ತೆ, ಇಲ್ಲ ಅಂದರೆ ಬ್ರಾಹ್ಮಿಯನ್ನು ತಂದು ನಾವು ಕೊಬ್ಬರಿ ಎಣ್ಣೆಯಲ್ಲಿ ಕುದಿಸಬಹುದು. ಇನ್ನು ಉಳಿದ ಭಾಗಕ್ಕೆ ಎಳ್ಳೆಣ್ಣೆಯನ್ನು ಉಪಯೋಗಿಸಿ ನಾವು ದೇಹಕ್ಕೆಲ್ಲ ಅಭ್ಯಂಜನವನ್ನು ಮಾಡಿಕೊಳ್ಬೇಕು. ಹೀಗೆ ಸ್ನಾನವೆಲ್ಲ ಆದ ನಂತರ ದೇವರಿಗೆ ಪೂಜೆಯನ್ನು ಮಾಡಬೇಕು. ಇದೇ ವಿಶೇಷವಾದಂತಹ ಭಕ್ಷ್ಯಭೋಜ್ಯಗಳನ್ನು ಮಾಡಬೇಕು. ಚತುರ್ದಶಿ ಚತುರ್ದಶ ಇರೋದಕ್ಕೆ ಅದರ ಸಂಖ್ಯೆಗೆ ಅನುಗುಣವಾಗಿ ಹದಿನಾಲ್ಕು ಬಗೆಯ ವ್ಯಂಜನಗಳನ್ನು ಮಾಡ್ತಕ್ಕಂಥದ್ದು ಸಂಪ್ರದಾಯ. ಇನ್ನು ಅಕ್ಕಿ ಮತ್ತು ತೆಂಗಿನಕಾಯಿಯಿಂದ ತಯಾರಿಸಿದಂತಹ ನೀರು ದೋಸೆಯನ್ನು ಮಾಡೋದು ಕೂಡ ಕೆಲವರಲ್ಲಿ ಸಂ ಸಂಪ್ರದಾಯ ಇದೆ. ಪೂಜೆ ಎಲ್ಲ ಮುಗಿದ ನಂತರ ಎಲ್ಲರೂ ಕೂಡ ಯಮದೇವರಿಗೆ ಯಮತರ್ಪಣವನ್ನು ನೀಡಬೇಕು. ಅಂಗೈಯಲ್ಲಿ ಹಾಕೊಂಡಿರೋ ನೀರು ಬೆರಳುಗಳಿಂದ ಬರೋ ಹಾಗೆ ಅವರ ಹೆಸರುಗಳನ್ನು ಹೇಳಿ ಹದಿನಾಲ್ಕು ತರ್ಪಣಗಳನ್ನು ಕೊಡಬೇಕು.
ಸಾಮಾನ್ಯವಾಗಿ ಯಮದೇವರಿಗೆ ಪ್ರತಿಯೊಂದು ಕೃಷ್ಣ ಪಕ್ಷದ ಚತುರ್ದಶಿ ದಿನ ಯಮತರ್ಪಣ ಕೊಡಬೇಕು ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳ್ತಾರೆ. ಯಮಾಯ ನಮಃ, ಧರ್ಮರಾಜಾಯ ನಮಃ, ಮೃತ್ಯುವೇ ನಮಃ, ಅಂತಕಾಯ ನಮಃ, ವೈವಸ್ವತಾಯ ನಮಃ, ಕಾಲಾಯ ನಮಃ, ಸರ್ವಭೂತಕ್ಷಯಾಯ ನಮಃ, ಔದುಂಬರಾಯ ನಮಃ, ದದ್ನಾಯ ನಮಃ, ನೀಲಾಯ ನಮಃ, ಪರಮೇಷ್ಠಿನೇ ನಮಃ, ರುಕೋದರಾಯ ನಮಃ, ಚಿತ್ರಾಯ ನಮಃ, ಚಿತ್ರಗುಪ್ತಾಯ ನಮಃ ಅಂತ ಹೇಳಿ ಈ ಹದಿನಾಲ್ಕು ಹೆಸರುಗಳನ್ನು ಹೇಳ್ಕೊಂಡು ಯಮತರ್ಪಣ ಕೊಡಬೇಕು, ನಮಸ್ಕಾರವನ್ನು ಮಾಡಬೇಕು. ನಂತರ ಕೈ ಮುಗಿದು ನಮಸ್ಕಾರವನ್ನು ಮಾಡಬೇಕು. ನಾವು ಮಾಡುವ ಸಹಸ್ರ ಸಹಸ್ರ ಅಪರಾಧಗಳನ್ನು ಮನ್ನಿಸುವಂತೆ ಯಮದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಮೋಕ್ಷ ಮಾರ್ಗದೆಡೆ ಧಾವಿಸುವಂತೆ ನಮಗೆ ಶರಣಾಗಿ ಅವರಿಗೆ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಯಮೋ ನಿಹಂತ ಪಿತೃಧರ್ಮರಾಜೋ ವೈವಸ್ವತೋ ದಂಡಧರಶ್ಚ ಕಾಲಃ ಪ್ರೇತಾಧಿಪೋ ದತ್ತಕೃತಾನುಸಾರಿ ಕೃತಾಂತ ಏತದ್ದಶ ಕೃ ಕೃಪಪಂತಿ ಏತದ್ದಶ ಕೃಜಪಂತಿ ಈ ಶ್ಲೋಕವನ್ನು ಹೇಳಬೇಕು. ನಂತರ ಚತುರ್ದಶಿ ದಿವಸ ಒದ್ದೆ ಬಟ್ಟೆಯನ್ನು ಇಟ್ಟು ಮನೆಯ ಮುಂದೆ ಯಮನ ಸೇವಕರಾದಂತಹ ಎರಡು ಕಪ್ಪು ಮತ್ತು ಬಿಳಿಯ ನಾಯಿಗಳಿಗೆ ದೀಪವನ್ನು ಹಚ್ಚಿಡಬೇಕು. ಯಮನ ಸೇವಕರು ತುಷ್ಟರಾದರೆ ಸಾರಮೇಯಾದನ ಅಂತಕ್ಕಂಥ ನರಕ, ಅಲ್ಲಿ ಇಪ್ಪತ್ತೆರಡು ಜಾತಿಯ ನಾಯಿಗಳ ಕಾಟದಿಂದ ಜೀವಿಗಳಿಗೆ ಮುಕ್ತರಾಗಬಹುದು. ಇವರು ಮೃತ್ಯುವಿನ ಪುತ್ರರು. ಆದ್ದರಿಂದ ನಾವು ಇವರಿಗೆ ದೀಪಗಳನ್ನು ಈ ದಿನ ವಿಶೇಷವಾಗಿ ಹಚ್ಚಿಡಬೇಕು. ಪ್ರತಿನಿತ್ಯ ಹೆಣ್ಣು ಮಕ್ಕಳು ಊಟವನ್ನು ಮಾಡುವಾಗ ಕೂಡ ಶ್ಯಾಮ ಮತ್ತು ಶಬಲ ಎರಡು ನಾಯಿಗಳಿಗೆ ನಾವು ಊಟವನ್ನು ತೆಗೆದಿಡಬೇಕು. ಮತ್ತು ರಾತ್ರಿ ತಿನ್ನುವ ಕಾಲದಲ್ಲೂ ಕೂಡ ಶುದ್ಧವಾದ ಊಟ ಅದನ್ನು ನಾವು ಎಲೆಯ ಕೊನೆಯಲ್ಲಿ ಅವರಿಗೆ ಪ್ರತಿನಿತ್ಯ ಇಡಬೇಕು. ಈ ರೀತಿ ನಾವು ಅವರಿಗೆ ನಿತ್ಯವೂ ಊಟವನ್ನು ಕೊಡೋದ್ರಿಂದ ನಮಗೆ ಈ ಸಾರಮೇಯಾದನ ನರಕದಲ್ಲಿ ಇರ್ತಕ್ಕಂಥ ಇಪ್ಪತ್ತೆರಡು ನಾಯಿಯ ಕಾಟದಿಂದ ನಮಗೆ ಮುಕ್ತಿ ಸಿಗತ್ತೆ. ಶುನಕೌ ಶ್ಯಾಮ ಶಬಲೌ ಭ್ರಾತರೌ ಯಮಸೇವಕೌ ತುಷ್ಟೌ ಸ್ಯಾತಾಂ ಚತುರ್ದಶ್ಯಾಂ ದೀಪದಾನೇನ ಮೃತ್ಯುಜೌ. ಈ ಮಂತ್ರವನ್ನು ಹೇಳಿಕೊಂಡು ನಾವು ಎರಡು ದೀಪಗಳನ್ನು ಹಣತೆಯಲ್ಲಿ ಹಚ್ಚಿಡಬೇಕು. ಇನ್ನು ಈ ದಿನ ನಾವು ವಿಶೇಷವಾಗಿ ಬ್ರಹ್ಮದೇವರು, ವಿಷ್ಣು, ಮಹೇಶ್ವರ ಹೀಗೆ ಅನೇಕ ಮಠಗಳು, ಮಂದಿರಗಳಲ್ಲಿ ದೀಪಗಳನ್ನು ಹಚ್ಚಿಡೋದ್ರಿಂದ ಕೂಡ ವಿಶೇಷವಾದಂತಹ ಭಗವಂತನ ಅನುಗ್ರಹ ಆಗುತ್ತೆ. ಅಲಕ್ಷ್ಮಿ ಹೋಗ್ತಾಳೆ ನಮಗೆ. ಎಲ್ಲೆಲ್ಲಿ ನಾವು ಎಷ್ಟು ದೀಪಗಳನ್ನು ಚತುರ್ದಶಿ ದಿನ ಹಚ್ತೀವಿ ಆ ದಿನ ನಮಗೆ ಅಲಕ್ಷ್ಮಿ ಹೋಗಿ ಮಹಾಲಕ್ಷ್ಮಿ ದೇವಿಯ ಅನುಗ್ರಹ ಅಂದರೆ ಅವಳ ಆಗಮನ ನಮಗೆ ಆಗತ್ತೆ. ಆ ದಿನ ವಿಶೇಷವಾಗಿ ಮಹಾಲಕ್ಷ್ಮಿ ಎದ್ದೇಳ್ತಾಳೆ. ಎದ್ದಂತಹ ಲಕ್ಷ್ಮಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಅಮಾವಾಸ್ಯೆ ದಿನ ಕೂಡ ವಿಶೇಷವಾಗಿ ಲಕ್ಷ್ಮಿಯನ್ನು ಪೂಜೆ ಮಾಡಬೇಕು. ಇನ್ನು ನಾವು ಎಲ್ಲೆಲ್ಲಿ ದೀಪಗಳನ್ನು ಹಚ್ಚಿಡ್ತೀವಿ ಇದೆಲ್ಲ ನಾವು ನರಕ ನಿವೃತ್ತಿಗಾಗಿ ಹಚ್ಚಿಡೋದು. ಹಾಗಾಗಿ ನರಕಾಯ ಪ್ರದಾತವ್ಯೋ ದೀಪಃ ಸಂಪೂಜ್ಯ ದೇವತಾಃ ನರಕಾಯ ನರಕ ನಿವೃತ್ತಿಯರ್ಥಂ ಅಂತ ಹೇಳಿ ದೀಪವನ್ನು ಹಚ್ಚಿಡಬೇಕು. ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ಅನುಸಂಧಾನ ಪೂರ್ವಕವಾಗಿ ನಾವು ಹಚ್ಚಿಟ್ರೆ ಅದು ನಮಗೆ ವಿಶೇಷವಾಗಿ ಫಲವನ್ನು ತಂದುಕೊಡುತ್ತೆ. ಹೀಗೆ ಚತುರ್ದಶಿ, ಅಮಾವಾಸ್ಯೆ ಮತ್ತು ಬಲಿಪಾಡ್ಯಮಿ ಈ ಮೂರು ಹಬ್ಬಗಳನ್ನು ನಾವು ಯಾವುದರ ಸಂಕೇತ ಅಂತ ಚಿಂತನೆ ಮಾಡಬೇಕು.
ಸ್ನಾನದಿಂದ ನಮ್ಮ ದೈಹಿಕ ಮಲ ಕಳ್ಕೊಂಡ್ವಿ ಅಂದರೆ ಮುಂದಿನ ದಿನ ಅಮಾವಾಸ್ಯೆ, ಅಮ ಅಂದರೆ ನಮ್ಮ ದೇಹದ ಜೊತೆಗೆ ವಾಸಿ ಅಂದರೆ ವಾಸ ಮಾಡಿರ್ತಕ್ಕಂಥ ಈ ಎಲ್ಲ ಕಲ್ಮಶಗಳನ್ನು ಕಳ್ಕೊಂಡು ಬಲಿಪಾಡ್ಯಮಿ ಅಂದರೆ ಮುಂದಿನ ದಿನ ಅಮಾವಾಸ್ಯೆ ಕಳೀತು, ಮುಂದಿನ ದಿನ ಮಹಾಲಕ್ಷ್ಮೀ ದೇವಿಯರ ಜೊತೆಗೆ ನಾವು ಭಗವಂತನ ಸೇವೆಯನ್ನು ಮಾಡ್ತೀವಿ ಅಂತ ಸಾತ್ವಿಕ ಮನಸ್ಸಿನಿಂದ ಒಂದು ಸಾತ್ವಿಕ ಧರ್ಮಕ್ಕೆ ಹೆಜ್ಜೆಯನ್ನು ಇಡ್ತಿದ್ದೀವಿ ಅಂತ ಅನುಸಂಧಾನಪೂರ್ವಕವಾಗಿ ಬೆಳಕಿನ ಹಬ್ಬಕ್ಕೆ ನಾವು ಪಯಣವನ್ನು ಸಾಗಿಸ್ಬೇಕು. ಎಲ್ಲ ಆಡಂಬರಗಳನ್ನು ಬಿಡಬೇಕು. ಜ್ಞಾನ ಭಕ್ತಿ ವೈರಾಗ್ಯದಿಂದ ಭಗವಂತನಿಗೆ ಶ್ರದ್ಧಾಭಕ್ತಿಗಳಿಂದ ಮಾಡ್ತಕ್ಕಂಥ ಪೂಜೆ ಅವನಿಗೆ ಸಮರ್ಪಣೆಯನ್ನು ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಾವು ದೇವರ, ಮಹಾಲಕ್ಷ್ಮೀ ದೇವಿಯರ ಎಲ್ಲ ದೇವತೆಗಳ ಅನುಗ್ರಹಕ್ಕೆ ನಾವು ಪಾತ್ರರಾಗ್ತೀವಿ. ಬರ್ತಕ್ಕಂಥ ಎಲ್ಲ ಕೆಟ್ಟದ್ದನ್ನು ಪರಿಹಾರ ಮಾಡ್ತಾರೆ, ಅಪಮೃತ್ಯು ಪರಿಹಾರ ಮಾಡ್ತಾರೆ. ಮುಂದಿನ ಲೋಕಗಳಲ್ಲಿ ಒಳ್ಳೊಳ್ಳೆ ಸ್ಥಾನಗಳನ್ನು ನಮಗೆ ಕೊಡ್ತಾರೆ, ನಮ್ಮ ಕುಟುಂಬಕ್ಕೆ, ನಮ್ಮ ವಂಶಕ್ಕೆ ಅನುಗ್ರಹವನ್ನು ಮಾಡ್ತಾರೆ, ಅಭಿವೃದ್ಧಿಯನ್ನು ಮಾಡ್ತಾರೆ. ನಾವು ಗಳಿಸುವ ಸಂಪತ್ತು ಸಾತ್ವಿಕವಾಗತ್ತೆ, ಒಳ್ಳೊಳ್ಳೆ ಶುಭ ಕಾರ್ಯಗಳಿಗೆ ಅದು ವಿನಿಮಯ ಆಗತ್ತೆ. ಅದರಿಂದ ಮೋಕ್ಷ ಮಾರ್ಗದೆಡೆ ಕೂಡ ನಮ್ಮ ಪಯಣ ಸಾಗತ್ತೆ. ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸದಲ್ಲೂ ಜ್ಞಾನ, ಭಕ್ತಿ, ವೈರಾಗ್ಯ ಇದು ವಿಶೇಷ. ಎಲ್ಲರಿಗೂ ಈ ಹಬ್ಬ ಎಲ್ಲ ರೀತಿಯ ಅಷ್ಟೈಶ್ವರ್ಯಗಳನ್ನು ಕೊಟ್ಟು, ಜ್ಞಾನಭಕ್ತಿ ವೈರಾಗ್ಯವನ್ನು ಕೊಟ್ಟು ಎಲ್ಲರನ್ನೂ ಸನ್ಮಾರ್ಗದಲ್ಲಿ ನಡೆಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಶ್ರೀ ಕೃಷ್ಣಾರ್ಪಣ ಮಸ್ತು. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.